ಮದುವೆಯಾಗಿ ಒಂದು ತಿಂಗಳಲ್ಲೇ ನೇಣಿಗೆ ಕೊರಳುಡ್ಡಿದ ನವವಧು. ಲಿಂಗದಹಳ್ಳಿ ಹೋಬಳಿಯ ಗುಳ್ಳದ ಮನೆಯಲ್ಲಿ ಘಟನೆ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಗುಳ್ಳದ ಮನೆ. ಇಪ್ಪತ್ತು ವರ್ಷದ ಬಿಂದು ನೇಣು ಬಿಗಿದುಕೊಂಡು ಸಾವಿಗೆ ಶರಣು. ಒಂದು ತಿಂಗಳ ಹಿಂದೆ ಕುಮಾರ್ ಎಂಬುವರನ್ನ ವರಿಸಿದ್ದ ಬಿಂದು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ಮೂಲದ ಬಿಂದು. ಹಾಸ್ಟೆಲ್ನಲ್ಲಿ ಇದ್ಕೊಂಡು ಓದ್ತೀನಿ ಅಂತ ಬಿಂದು ಪಟ್ಟು. ಮನೆಯಿಂದಲೇ ಕಾಲೇಜಿಗೆ ಓಡಾಡು ಅಂದ ಪತಿರಾಯ. ಅಯ್ಯೋ ಇದೇನಿದು, ಹಾಸ್ಟೆಲ್ ಬೇಡ ಅಂದಿದ್ದೆ ತಪ್ಪಾಯ್ತ. ಲಿಂಗದಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ಮದುವೆಯಾಗಿ ಒಂದೇ ಒಂದು ತಿಂಗಳಲ್ಲಿ ನವವಧು ನೇಣಿಗೆ ಶರಣಾಗಿರುವಂತಹ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಗುಳ್ಳದ ಮನೆ ಅನ್ನೋಲಿ ನಡೆದಿದೆ. ಇಪ್ಪತ್ತು ವರ್ಷದ ಬಿಂದು ನೇಣಿಗೆ ಶರಣಾದಂತಹ ನವವಧು. ಒಂದು ತಿಂಗಳ ಹಿಂದೆ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ಮೂಲದವರಾದ ಬಿಂದು ಕುಮಾರ್ ಅನ್ನೋರನ್ನ ವರಿಸಿದ್ರು. ಒಂದು ತಿಂಗಳಲ್ಲೇ ದುರಂತ ಅಂತ್ಯವನ್ನ ಹಾಡ್ಕೊಂಡಿದ್ದಾರೆ ತಮ್ಮ ಬದುಕಿಗೆ. ಇನ್ನು ಕಾಲೇಜ್ಗೆ ಹೋಗ್ತಾ ಇದ್ದಂತ ಬಿಂದು ನಾನು ಹಾಸ್ಟೆಲ್ನಲ್ಲಿ ಇದ್ಕೊಂಡು ಓದ್ತೀನಿ ಅಂತ ಪತಿಗೆ ಹೇಳಿದ್ರು. ಆದ್ರೆ ಪತಿ ಅದು ಬೇಡ, ಮನೆಯಿಂದಲೇ ಕಾಲೇಜಿಗೆ ಓಡಾಡು ಅಂತ ಹೇಳಿದ್ರು. ಇದರಿಂದ ಮನನೊಂದು ಬಿಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಲಿಂಗದಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಬಿಂದು ಸಾವಿಗೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಬಿಂದು ಆತ್ಮಹತ್ಯೆಗೆ ಶರಣಾದ್ರ ಅಥವಾ ಬೇರೇನಾದ್ರೂ ಕಾರಣ ಇದೆಯಾ ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ತನಿಖೆಯ ನಂತರ ಸತ್ಯಾಂಶ ಗೊತ್ತಾಗ್ಲಿದೆ.
ಕಣಪ್ಪ.
ಕಾಲೇಜ್ ಕಾಲೇಜಿಗೆ ಹೋಗ್ತಿದ್ಲು, ಎಕ್ಸಾಮ್ ಬರ್ಸ್ಕೊಂಡಿದ್ಲು.
ಏನೋ ಆಯ್ತ ಕಣಪ್ಪ.
ಹಾಸ್ಟ್ಲಾಗ ಇರ್ತೀವಿ ಅಂತ ಇದು ಮಾಡ್ತು. ಬೇಡ ಕಣವ, ಇಲ್ಲೇ ಬರ್ಸ್ಕೊಂಬರೋಣ ಅಂತ ಮಂಕೊಂಡಿದ್ದಾಳೆ, ಎದ್ದೋಗಿ ಹಂಗೆ ಮಾಡ್ಕೊಂಡಿದ್ಲು.
ಅಂತ ನನ್ನ ತಮ್ಮನ್ ತಕ್ಕ ಮಾಡ್ದಾನೆ ಹೋಗ್ಬಿಟ್ಟಲ್ಲವ.
ಮದುವೆ ಮಾಡಿ ಎಷ್ಟು ತಿಂಗಳಾಯ್ತು?
ತಿಂಗಳ ಮೇಲೆ ಮೂರು ದಿವ್ಸ ನಾಲ್ಕು ದಿವಸ ಆಗಿದೆ.
ಅಯ್ಯೋ, ಆಕೆಗೆ ಏನ್
ಗಂಡ ಹೆಂಡತಿ ಹೆಂಗೆ ಚೆನ್ನಾಗಿದ್ರ?
ತುಂಬ ಚೆನ್ನಾಗಿ ಆ ಹುಡುಗ ಅಂತ ಯಾವ ಹ್ಯಾಬಿಟನ್ನಲ್ಲ, ಭಾರಿ ಒಳ್ಳೆ ಹುಡುಗ, ಚೆನ್ನಾಗಿ.
ಕಷ್ಟಿತ್ತವ. ಅಯ್ಯೋ, ಅವಂದೇನು ತಪ್ಪಿಲ್ಲ ಕಣಪ್ಪ.
ಹುಡುಗಿಗೆ ಇಷ್ಟ ಇರಲಿಲ್ಲ ಮದುವೆ ಮಾಡಿದ್ದು ಏನು ಅಂತ?
ಇಷ್ಟ ಆಯ್ತಿಂದ್ಲು ಕಣಪ್ಪ, ಇಷ್ಟ ಪ್ರೀತಿ ಮದ್ವೆ ಆಯ್ತಿಂದು.
ಎಲ್ಲರೂ ಕೇಳೇ ಮಾಡಿದ್ದು, ಅವರ ರಿಲೇಷನ್ನಾಗೆ ಸಂಬಂಧಿಕರು ಗಂಡಿನ ಕಡೆ ಎಲ್ಲ ಕೇಳಿದ್ರು, ಇಷ್ಟ ಐತೆ ನಮ್ಮ ಮಾತಂದ್ರೆ ಇಷ್ಟ ಐತಿ ಅಂತಲೇ ಮಾಡ್ಕೊಂಡ್ರು.
ಅಯ್ಯೋ, ನನ್ನ ತಮ್ಮ ಅಂತನಲ್ಲ ಕಣಪ್ಪ, ದೇವ್ರನೆಂತ ನನ್ನ ತಮ್ಮ ಓದಕ್ ಕಳಿಸ್ತೀನಿ ಅಂದ. ಹಾಸ್ಟಾಗಿರ್ಬೇಡ, ಮನಿಂದನೇ ಓಡಾಡು ಒಂದು.
ಹಾಂ,
ಅಯ್ಯೋ, ಅವಂದೇನು ತಪ್ಪಿಲ್ಲ, ಓದಿಸ್ತೀನಿ ತಾಳೆ ಬಿಂದು, ನಾನು ಏನು ತಪ್ಪಿಲ್ಲ ಕಣಪ್ಪ.
ಬರ್ರಿ.
ಸುಮ್ಮನಿರೇ.
ಇವರೇನಾಗ್ಬೇಕು?
ನಾ ಮೈದನ ಹೆಂಡ್ತಿ ಕಣಪ್ಪ, ನನ್ನ ತಂಗಿಗೆನವ. ಏನಿಲ್ಲ, ಸುಮ್ಮನಿರೇ ಸುಮ್ಮನಿರೇ ನೀನು, ಸುಮ್ಮನಿರೇ. ಅಯ್ಯೋ ಅಪ್ಪ.
ನಿಸ್ಕಡೆ.
ರಾತ್ರಿ ಹಂಗಿದ್ರು ಫೋಟೋ ಗಿರಬಗಲ್ ಎತ್ತರಿಗಿದ್ರು ಫೋಟೋ ಅಲ್ಲಿ ಏನಾಗಿತ್ತು ಫೋಟೋ ಇರಕ್ಕೆ ಚೆನ್ನಾಗಿರಕ್ಕೆ.
ಅಯ್ಯೋ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.